ಆತ್ಮೀಯರೇ, ಕೇಳ ಕಾದಂಬರಿಗೆ ಸುಸ್ವಾಗತ. ಕೇಳಿ Malegalalli Madumagalu. ಮಗನ ಕಣ್ಣಿನಲ್ಲಿ ನೀರು ತುಂಬಿದ್ದು ಕಂಡು ಸುಬ್ಬಣ್ಣ ಹೆಗ್ಗಡೆಯವರ ಮನಸ್ಸು ಸ್ವಲ್ಪ ಮೃದುವಾಗಿತ್ತು. ಆದರೆ ಅವನು ಥಟಕ್ಕನೆ ಬೆಂದೆರುಗಿದ ಪ್ರತಿಭಟನಾ ಭಂಗಿಯನ್ನು, ಹೊಲಗೇರಿಯ ಕಡೆಗೆ ರೋಷ ರಭಸದಿಂದ ಹೋದದ್ದನ್ನು ಕಂಡು ಸಿಗ್ಗುರಿದು ಮುದುಕನ ಕುಳ್ಳುಮೈ ಕಂಪಿಸಿತು. ಕೃತಕವಾಗಿ ಗಟ್ಟಿಯಾಗಿ ಕೆಮ್ಮಿ ಅವನು ಹೋದ ಕಡೆಗೆ ನೋಡುತ್ತಾ ಕ್ಯಾಕರಿಸಿ ತುಪ್ಪಿದರು. ಯೌವನದಲ್ಲಿ ದರ್ಪದಿಂದ ಬಾಳು ಸಾಗಿಸಿದ್ದ ಆ ಮುದುಕನಿಗೆ ಮುಪ್ಪಿನಲ್ಲಿ ಲೋಕವೆಲ್ಲ ಅವಿಧೇಯವಾಗಿರುವಂತೆ ತೋರಿತು. ಕೆಡ್ತಪ್ಪ, ಕಾಲ ಕೆಡ್ತು, ಇನ್ನು ನಮ್ಮಂತೋರು ಕಾಲು ಕೇಳದೆ ಮೇಲು ಏನು ಹೇಳಿಸಿದ್ದಲ್ಲ ಈ ಜನ್ಮ ಎಂದು ಗೊಣಗುತ್ತಾ ಮತ್ತೆ ಗದ್ದೆಯ ಕಡೆಗೆ ನಡೆದರು. ಕಾಲುದಾರಿಯಲ್ಲಿ ಬರುತ್ತಿದ್ದ ವ್ಯಕ್ತಿ ಅಂಗಾಂಗಗಳೆಲ್ಲ ತಕ್ಕ ಮಟ್ಟಿಗೆ ಸ್ಪಷ್ಟವಾಗುವಷ್ಟರ ಮಟ್ಟಿಗೆ ಸಮೀಪಿಸಿದ್ದನಾದರೂ ಆಗ ತಾನೇ ಮೂಡಿ ಬರುತ್ತಿದ್ದ ಎಳೆ ಬಿಸಿಲಿನ ರಶ್ಮಿ ಚಾಮರದ ದೆಸೆಯಿಂದ ಹೆಗ್ಗಡೆಯವರಿಗೆ ಅದು ಯಾರು ಎಂದು ಗೊತ್ತಾಗಲಿಲ್ಲ. ಕೈ ಎತ್ತಿ ಹಣೆಗಿಟ್ಟು ಬಿಸಿಲಿಗೆ ಕೊಡೆ ಮಾಡಿ ನೋಡಿ, ಹಾಳ್ ಕಣ್ಣು, ಅವಕ್ಕೂ ಬ್ಯಾಡಾದೆ ನಾನು ಎನ್ನುತ್ತಾ ಮನೆಯ ಕಡೆಗೆ ತಿರುಗಿದಾಗ ತೋಟದ ಬಾವಿಯಿಂದ ನೀರು ತುಂಬಿದ ಕೊಡಪಾನವನ್ನು ಸೊಂಟದ ಮೇಲಿಟ್ಟು ಬೆಳ್ಳಿ ಕಡಗ ಮತ್ತು ಕಣ್ಣು ಕೂರಿಸಿದ ಗಾಜಿನ ಬಳೆಗಳನ್ನು ತೊಟ್ಟಿದ್ದ ತನ್ನ ಕೈಯಿಂದ ಆ ತಾಮ್ರದ ಕೊಡದ ಕೊರಳನ್ನು ಅವುಂಕಿ ಹಿಡಿದು ನಿಧಾನವಾಗಿ ಮೆಟ್ಟಿಲು ಹತ್ತುತ್ತಿದ್ದ ತಮ್ಮ ಮಗಳನ್ನು ಕಂಡರು. ಎತ್ತರದಲ್ಲಿ, ಬಣ್ಣದಲ್ಲಿ, ಮೈಕಟ್ಟಿನಲ್ಲಿ, ರೂಪಿನಲ್ಲಿ, ಸರ್ವಾಂಶದಲ್ಲಿಯೂ ತಮ್ಮ ಗತಿಸಿದ ಸತಿಯನ್ನೇ ಹೋಲುತ್ತಿದ್ದ ಆಕೆಯನ್ನು ಕಂಡೊಡನೆ ಹೆಗ್ಗಡೆಯವರು ಮರಳಿ ಮೃದುವಾದರು. ಅವರ ಮನಸ್ಸಿಗೆ ತಂಗಾಳಿ ಬೀಸಿದಂತಾಯಿತು. ಆಗ ತಾನೇ ಮರುಭೂಮಿಯಾಗಿ ಕಾಣುತ್ತಿದ್ದ ಜಗತ್ತಿನಲ್ಲಿ ಫಕ್ಕನೆ ಮರುವನ ಗೋಚರಿಸಿದಂತಾಯಿತು. ಕಡಲ ನಡುವೆ ಹಡಗೊಡೆದು ತೆರೆಗಳ ತಾಡನಕ್ಕೆ ಸಿಕ್ಕಿ ತೇಲುತ್ತಾ ಬರುವಾತನು ದ್ವೀಪದ ದಡಕ್ಕೇರುವಂತೆ ಹೃದಯದ ಮೃದುತ್ವವನ್ನು, ಮೈತ್ರಿಯನ್ನು, ಅಕ್ಕರೆಯನ್ನು ಸೂಚಿಸುವ ದೀರ್ಘ ಸ್ವರದಿಂದ ಕರೆದರು. ಬುಚ್ಚಿ! ಮಂಜಮ್ಮ ಏರುತ್ತಿದ್ದವಳು ಹಾಗೆಯೇ ಮೆಟ್ಟಿಲ ಮೇಲೆ ನಿಂತು, ಏನಪ್ಪಯ್ಯ ಎಂದಳು. ಸ್ವರದಲ್ಲಿ ಆಯಾಸವಿದ್ದರೂ ಇಂಪಾಗಿತ್ತು. ಇಲ್ಲಿ ಬಾರಕ್ಕ ಸ್ವಲ್ಪ ಎಂದರು ಹೆಗ್ಗಡೆಯವರು. ಬರ್ತೀನಿ ಎಂದಳು ಮಂಜಮ್ಮ. ಕೊಡಪಾನ ಅಲ್ಲೇ ಇಟ್ಟು ಬಾ ಎಂದರು ಹೆಗ್ಗಡೆಯವರು. ಮಂಜಮ್ಮ ಹಾಗೆಯೇ ಮಾಡಿ ಮೂಡ ಬಿಸಿಲಿಗೆ ಮನೆಯ ಪಕ್ಕದಲ್ಲಿದ್ದ ತೋಟದ ಅಡಿಕೆಯ ಮರಗಳ ನೆಳಲುಗಳು ಪಟ್ಟೆ ಪಟ್ಟೆಯಾಗಿ ಬಿದ್ದಿದ್ದ ಅಂಗಳದಲ್ಲಿ ನಡೆದು ಬಂದಳು. ನೆರೆಹೊರೆಯವರು ಮಗಳಿಗೆ ಮದುವೆಯ ವಯಸ್ಸು ಮೀರಿ ಹೋಯಿತೆಂದು ಹೇಳುತ್ತಿದ್ದರೂ ಸುಬ್ಬಣ್ಣ ಹೆಗ್ಗಡೆಯವರಿಗೆ ಹಾಗೇನೂ ತೋರುತ್ತಿರಲಿಲ್ಲ.
ಚೆನ್ನಾಗಿ ಕೆಲಸ ಮಾಡಿ ಹೊಟ್ಟೆ ತುಂಬ ತಿನ್ನುವ ಹಳ್ಳಿಯ ಹೆಣ್ಣು ಬೆಳೆಯುವಂತೆ ಮಂಜಮ್ಮ ಸುಪುಷ್ಟವಾಗಿ ಬೆಳೆದಿದ್ದ ಮಾತ್ರಕ್ಕೆ ಮದುವೆಯ ವಯಸ್ಸು ಮೀರಿತೆಂದು ಹೇಳುವುದು ಯಾವ ನ್ಯಾಯ? ಮದುವೆಗೆ ವಯಸ್ಸು ಮೀರುವುದೆಂದರೆ ಅರ್ಥವಾದರೂ ಏನು? ಅವಳೇನು ಹಾರುವರ ಮನೆಯ ಹೆಣ್ಣೆ? ಮದುವೆಯಾಗುವುದಕ್ಕೆ ಮೊದಲೇ ದೊಡ್ಡವಳಾಗಿ ಬಿಟ್ಟರೆ ಕಾಡಿಗಟ್ಟಬೇಕೆಂಬ ಹೆದರಿಕೆ ಏನು ತಮಗೆ? ಒಂದು ವರ್ಷ ಹೆಚ್ಚು ಕಡಿಮೆ ಸರಿಯಾದ ಮನೆಗೆ ಕೊಟ್ಟರಾಯಿತು. ಅಲ್ಲದೆ ತಾಯಿ ಸತ್ತ ಹುಡುಗಿ, ಸ್ವಲ್ಪ ತಿಳುವಳಿಕೆ ಬಂದ ಮೇಲೆಯೇ ಗಂಡನ ಮನೆಗೆ ಹೋದರೆ ನೆಮ್ಮದಿ. ಒಂಟಿ ಬಾಳು ಬಾಳುತ್ತಿರುವ ತಮಗೂ ಮಗಳನ್ನು ಥಟಕ್ಕನೆ ಅಗಲಿರಬೇಕೆಂದರೆ ಸಂಕಷ್ಟ. ಮಗನೇನೋ ಇದ್ದಾನೆ, ಆದರೆ ತಿಮ್ಮಪ್ಪ ಹೆಗ್ಗಡೆ ಕಂತ್ರಿ, ಸ್ವತಂತ್ರಿ. ಯಾವಾಗಲೂ ಇತರರಿಗೆ ಆಶ್ರಯ ಕೊಡುತ್ತಾ ಬಾಳಿದವರಿಗೆ ಆಶ್ರಿತರು ದೂರವಾದರೆ ಆಶ್ರಯವೇ ತಪ್ಪಿದಂತಾಗುತ್ತದೆ. ಮುಪ್ಪು ಎಳೆತನಕ್ಕೆ ಆಶ್ರಯ ಮಾತ್ರವಲ್ಲ, ಆಶ್ರಿತವೂ ಹೌದು. ಹಳೆಯ ಚಪ್ಪರಕ್ಕೆ ಹೊಸ ತೊಂಡೆಯ ಬಳ್ಳಿ ಹಬ್ಬಿದ್ದರೆ ತೊಂಡೆಯ ಕಾಯಿಯ ಆಸೆಗಾದರೂ ಚಪ್ಪರ ಬೀಳದಂತೆ, ಹಾಳಾಗದಂತೆ, ಒರಲೆ ಹಿಡಿಯದಂತೆ ನೋಡಿಕೊಳ್ಳುತ್ತಾರೆ. ಕೆಲಸ ಮಾಡದ ಕತ್ತಿಗೆ ತುಕ್ಕು ಹಿಡಿಯುತ್ತದೆ. ಉಪಯೋಗಿಸದೆ ಪಿಠಾರೆಯಲ್ಲಿಟ್ಟರೆ ಪೀತಾಂಬರಕ್ಕಾದರೂ ಬೂಷಲು ಬರುತ್ತದೆ. ಪ್ರವೃತ್ತಿ ಪ್ರೇರಕವಾದ ಆಧಾರ ಸ್ತಂಭಗಳೆಲ್ಲ ಉರುಳಿದರೆ ಮುಪ್ಪು ಬೇಸತ್ತೆ ಸತ್ತು ಹೋಗುತ್ತದೆ. ಸುಬ್ಬಣ್ಣ ಹೆಗ್ಗಡೆಯವರ ಆಲೋಚನೆಗೆ ಇಷ್ಟೆಲ್ಲ ಮೀರಿದ್ದರೂ ಆತ್ಮಕ್ಕೆ ಅದು ವೇದ್ಯವಾಗಿದ್ದುದರಿಂದಲೇ ಮಗಳ ಮದುವೆಗೆ ಮಗನ ಮದುವೆಯ ಅಡಚಣೆಯನ್ನೊಡ್ಡಿ ಕಾಲವಂಚನೆ ಮಾಡುತ್ತಿದ್ದರು. ಬಿರಾಂಬರುಡಿಗೆಯ ಸಡಿಲ ಚಲುವು ಹಳೆಮನೆಯಂತಹ ಹಳೆತನದ ಮನೆತನಗಳಿಗೆ ಆಗಿನ್ನೂ ಸೋಂಕಿರಲಿಲ್ಲ. ಮಂಜಮ್ಮ ಗೊಬ್ಬೆ ಸೆರಗು ಬಿಗಿದು ಕಟ್ಟಿ ಸೀರೆಯ ಬಹುಭಾಗದ ವಿಸ್ತೀರ್ಣವನ್ನೆಲ್ಲ ಸೊಂಟಕ್ಕೆ ಸುತ್ತಿ ಉಳಿದದ್ದನ್ನು ಆದಷ್ಟು ಕೃಪಣತೆಯಿಂದ ನೀರಿ ಮಾಡಿ ಹರಡಿಗೆ ಮೇಲೆ ಮೊಳಕಾಲಿನ ನಡುವರೆಗೆ ನೀಡಿ ಉಟ್ಟಿದ್ದಳು. ಮೀಯುವುದರಲ್ಲಿಯೂ ಒಗೆಯುವುದರಲ್ಲಿಯೂ ಹೊತ್ತು ಕಳೆಯಬಾರದೆಂಬ ಅಪ್ಪಯ್ಯನು ಹೇಳುತ್ತಿದ್ದುದರಿಂದ ಆಕೆಯ ಸೀರೆ ಕೊಳಕಾಗಿತ್ತು. ಆ ಕೊಳಕನ್ನು ಯಾರೂ ಲೆಕ್ಕಿಸುತ್ತಿರಲಿಲ್ಲವಾದ್ದರಿಂದ ಅವಳೂ ಲೆಕ್ಕಿಸುತ್ತಿರಲಿಲ್ಲ. ತನ್ನ ಮೈಯ ಬಿಳಿಯ ಬಣ್ಣದಲ್ಲಿ ಮಾತ್ರ ಆಕೆಗೆ ಅಪಾರ ಅಭಿಮಾನವಿತ್ತು. ಆ ಅಭಿಮಾನ ಒಮ್ಮೊಮ್ಮೆ ಗರ್ವದ ಮಟ್ಟಕ್ಕೂ ಏರಿ ಆಕೆ ಮೇಲೆ ಹೇಗೇ ಇರಲಿ ಅಂತರಂಗದಲ್ಲಿ ತಿಮ್ಮಪ್ಪ ಹೆಗ್ಗಡೆಯ ತಂಗಿ ಎಂಬುದನ್ನು ನೆನಪಿಗೆ ತಂದು ಕೊಡುತ್ತಿತ್ತು. ಆ ಮೈಯ ಬಣ್ಣದ ಅಭಿಮಾನವನ್ನು ಒಡವೆಯ ಸಿಂಹಾಸನದ ಮೇಲೆ ಕೂರಿಸಿ ಆಗಾಗ ಸಮಯ ಸಿಕ್ಕಾಗ ಮೆರವಣಿಗೆ ಮಾಡುತ್ತಿದ್ದಳು. ಆಂತರ್ಯದ ಅಹಂಕಾರ ಬಲಿತಷ್ಟು ಅನಿವಾರ್ಯವಾಗಿ ಬಲಿಯುತ್ತದೆ. ಪರರಲ್ಲಿ ತಿರಸ್ಕಾರ, ತಿರಸ್ಕಾರಕ್ಕೆ ತಿರಸ್ಕಾರ ಪ್ರತಿಕಾರವಾಗುತ್ತದೆ. ಅಸೂಯೆ, ಆತ್ಮ ಪ್ರಶಂಸೆ, ಪರನಿಂದೆಗಳು ಈ ಕೆಲಗಳಲ್ಲಿಯೂ ಮಲೆಯುತ್ತವೆ. ಹಾಗಾಗಿಯೇ ಮಂಜಮ್ಮನ ವಿಚಾರವಾಗಿ ನೆಂಟರಿಷ್ಟರಲ್ಲಿ ಸದಭಿಪ್ರಾಯವಿರಲಿಲ್ಲ.
ಮಗಳ ಮೇಲೆ ಹೆರರ ಮಾತಿನ ಚುಚ್ಚು ಹೆಚ್ಚಾದ ಹಾಗೆಲ್ಲ ಮಗಳ ಮೇಲೆ ಅಪ್ಪಯ್ಯನ ಮೆಚ್ಚು ಅಷ್ಟಷ್ಟು ಅತಿಯಾಗುತ್ತಿತ್ತು. ಹೀಗೆ ತಂದೆ ಮಗಳಿಬ್ಬರು ಒಬ್ಬರನ್ನೊಬ್ಬರಿಗೆ ರಕ್ಷೆಯಾಗಿ ಪರಸ್ಪರ ನೆಮ್ಮದಿಗಳಾಗಿದ್ದರು. ಮಗಳು ತೊಟ್ಟಿದ್ದ ಮೂಗುತಿ, ಬುಗುಡಿ ಎಸಳ ಸರಪಣಿ ಮೊದಲಾದ ಆಗಿನ ಕಾಲದ ಮೆಚ್ಚಿನ ಸ್ಥೂಲಾಭಿರುಚಿಯ ಭಾರಾಲಂಕಾರಗಳನ್ನು ನೋಡುತ್ತಾ ಮುದವುಕ್ಕಿ ಸುಬ್ಬಣ್ಣ ಹೆಗ್ಗಡೆಯವರು, ಬುಚ್ಚಿ, ಲಚ್ಚಾಚಾರಿ ಬಂದಿದ್ದ ನೀನೇ ಎಂದು ಕೊಟ್ಟಿದ್ದ ಅಡ್ಡಿಕೆಯ ನೆನಪಾಗಿ ಕೇಳಿದರು. ಮಂಜಮ್ಮ, ಅವನ ಮನೆ ಹಾಳಾಗಾಕೆ ಎತ್ತ ಸತ್ತನೋ ಎಂದು ಮೂತಿ ಮಾಡಿ ಗದ್ದೆಯ ಕಡೆಗೆ ನೋಡಿ, ಅದ್ಯಾರು ಅಲ್ಲಿ ಬರೋರು? ಹೂವಳ್ಳಿ ಎಂಕಟ ಭಾವನನ್ನ ಕಂಡಾಗೆ ಕಾಣ್ತದೆ ಎಂದಳು. ಹ್ಞೂ ಹೌದು ಅಂತೀನಿ, ಮರ್ತೆ ಹೋಗಿತ್ತು, ಅದಕ್ಕೇನೇನು ಕರೆದಿದ್ದು. ನನ್ನ ಕಣ್ಣೇ ಈಗ್ಯಾಕೆ ಸರಿಯಾಗಿ ಕಾಣೋದಿಲ್ಲರಪ್ಪ. ಹೆಗ್ಗಡೆಯವರು ಸುಯ್ದು ಮುಂದೆ ಹೇಳಿದರು, ನೀನೊಬ್ಬಳು ಮನೆಯಲ್ಲಿ ಇರಾ ಹೊತ್ತಿಗೆ ನಾನೂ ಒಬ್ಬ ಮನುಷ್ಯ ಅನಿಸ್ಕೊಂಡಿದ್ದೀನವ್ವ. ಇನ್ನು ಅಪ್ಪನ ಮಾತು ಎಲ್ಲಿಗೆ ಹೋಗುತ್ತಿದೆ ಎಂಬುದನ್ನು ಅರಿತ ಮಂಜಮ್ಮ, ಹೌದು ವೆಂಕಟಣ್ಣ ಭಾವಾನೆ ಎಂದಳು. ಹೆಗ್ಗಡೆಯವರು ಅತ್ತ ನೋಡಿ, ನಿನ್ನೇನೇ ಬತ್ತೀನಿ ಅಂದಿದ್ದ, ಒಂದು ಹಂದಿ ಮರಿ ಬೇಕು ಅಂತ ಹೇಳಿದ್ದ, ಬಾ ಕೊಡ್ತೀನಿ ಅಂದಿದ್ದೆ ಎಂದರು. ಯಾವುದನ್ನು ಕೊಡ್ತೀಯ ಅಪ್ಪಯ್ಯ ಎಂದಳು ಮಂಜಮ್ಮ. ಯಾವುದನ್ನಾದರೂ ಕೊಡದಪ್ಪ, ಸುಮ್ಮನೆ ಒಡ್ಡಿಲಿಟ್ಟುಕೊಂಡು ಮಾಡೋದೇನು, ಮದಿ ಮನೆ ಖರ್ಚಿಗೆ ಎಷ್ಟು ಬೇಕೋ ಅಷ್ಟು ಇಟ್ಕೊಂಡು ಉಳೋದ್ನೆಲ್ಲ ಕೊಟ್ಟುಬಿಡ್ತೀನಿ. ನನಗೂ ವಯಸ್ಸಾಯಿತು, ನೋಡಿಕೊಳ್ಳೋರು ಯಾರೂ ಇಲ್ಲ. ಹ್ಞೂ, ನಿನ್ನ ಅಣ್ಣ ಒಬ್ಬ ಇದ್ದಾನೆ ಕೂಳು ಖರ್ಚಿಗೆ, ನೀನಾದರೂ ಇನ್ನೆಷ್ಟು ದಿನ ಅಂತ ಇರ್ತೀಯ ಇಲ್ಲಿ ಎಂದರು ಹೆಗ್ಗಡೆಯವರು. ಹ್ಞೂ, ಆ ದಡ್ಡೆ ಮರಿ ನನಗಿರ್ಲಪ್ಪಯ್ಯ, ಸರಿ ಪಾಲಿಕೆ ಸಾಕಾಕೆ ಕೊಡ್ತೀನಿ, ಹೊಲೆಯರ ಗುತ್ತಿ ಸಾಕ್ತೀನಿ ಅಂದಾನೆ. ಮಂಜಮ್ಮ ಗೊಬ್ಬೆ ಸೆರಗು ಸರಿ ಮಾಡಿಕೊಳ್ಳುತ್ತಾ ನಾಚಿಕೆಯಿಂದಲೆಂಬಂತೆ ಮಾತನಾಡಿದಳು. ಯಾವ ಗುತ್ತಿನೇ ಎಂದರು ಹೆಗ್ಗಡೆಯವರು. ಆ ಜಟ್ಟಕ್ಕನ ಜೊತೆ ಬಂದಿದ್ನಲ್ಲ ಎಂದಳು ಮಂಜಮ್ಮ. ಸಿಂಬಾವಿಯವನೇನೆ ಎಂದರು ಸುಬ್ಬಣ್ಣ ಹೆಗ್ಗಡೆ. ಮಂಜಮ್ಮ ಮಾತನಾಡಲಿಲ್ಲ. ನಸು ನಾಚಿ ಗದ್ದೆ ಕಡೆ ನೋಡುವವಳಂತೆ ನಟಿಸಿದಳು. ಯಾರು ಆ ನಾಯಿಗುತ್ತಿನೇನೆ ಎಂದರು ಮತ್ತೊಮ್ಮೆ ಹೆಗ್ಗಡೆಯವರು. ಅದಕ್ಕೆ ಹಾಂ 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 ಅವನೇ ಅವನೇ ಎಂದಳು ಮಂಜಮ್ಮ. ಆ ಹೊಲೆಯ ಲೌಡಿ ಮಗ ಹಂದಿ ಸಾಕ್ತಾನೇನೆ? ಹೇ ತಿಂದು ಹಾಕ್ತಾನೆ, ಹೇ ತಿಂದೇ ಹಾಕ್ತಾನೆ, ನೋಡ್ತಿರಬೇಕಾದ್ರೆ ಎಂದು ಮುದಿ ದೇಹ ಕುಣಿಯುವಂತೆ ನಗತೊಡಗಿದರು ಸುಬ್ಬಣ್ಣ ಹೆಗ್ಗಡೆಯವರು. ಅನತಿ ದೂರದಲ್ಲಿಯೇ ಕುಂಟುತ್ತಾ ಬಳಿ ಸಾರುತ್ತಿದ್ದ ಹೂವಳ್ಳಿ ವೆಂಕಟನನ್ನು ಕಂಡು ಮಂಜಮ್ಮ, ಅಪ್ಪಯ್ಯ ನಿನ್ನ ಕಷಾಯ ಮಾಡಿಟ್ಟೀನಿ, ಕುಡ್ಕೊಂಡು ಹೋಗು ಬಾ ಎನ್ನುತ್ತಾ ಹಿಂದಿರುಗಿ ಕೊಡಪಾನದ ಬಳಿಗೆ ಹೋದಳು.